ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಮನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮರಥಾಂ ಶ್ರೀಮದ್ಮಹಾರಾಮಚಂದ್ರ ಸ್ವಾಮಿನೇ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯಾಂ ಶ್ರೀನಿವಾಸಾಯ ಮಂಗಳಂ. ವೆಂಕಟೇಶೋ ವಾಸುದೇವೋ ಪ್ರದ್ಯುಮ್ನೋ ವಿಕ್ರಮಃ ಸಂಕರ್ಷಣ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಪದ್ಮಾನನೆ ಪದ್ಮ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದ ಪದ್ಮಂ ಮಯಿ ಸನ್ನಿಧತ್ಸ್ವ. ಯಾ ಸಾ ಪದ್ಮಾಸನಸ್ಥಾ ವಿಪುಲಕಟತಟೀಂ ಪದ್ಮಪತ್ರಾಯತಾಕ್ಷೀಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ ಹರಿಂ ಕರಾಸನಗರ್ಭಿತಾಂ ನಲಸಿಕಾಂ ಸೌಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರ್ಷದಾಂ ದೂತಾಂ ತ್ರಿನೇತ್ರೋಜ್ಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸ್ರಗ್ಭೂಷಿತಾಂ ಉಜ್ವಲಾಂ ವಾಂಗೌರೀಂ ತ್ರಿಪುರಾಂ ಫರಾತ್ಪ್ರಕಳಾಂ ಶ್ರೀಚಕ್ರ ಸಂಚಾರಣೀಂ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇರೋದ್ರಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ಇದೆ. ಫಲಾಫಲಗಳಲ್ಲಿ ಅದೃಷ್ಟ ನಿಮ್ಮದಾದಾಗ ನಿಮ್ಮ ಕೆಲಸಗಾರಗಳಲ್ಲೂ ಸಹಿತ ಒಳ್ಳೆಯ ಯಶಸ್ಸಿದೆ. ಹಾಗೆ ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪಗಳುಂಟಾಗುವಂಥ ಪರಿಸ್ಥಿತಿಯೂ ಇದೆ. ಒಂದಷ್ಟು ಬದಲಾವಣೆಗಳ ಕಾಲ ಬಂತು. ಆ ಬದಲಾವಣೆಗಳಲ್ಲಿ ಲಾಭವೂ ಇದೆ, ನಷ್ಟವೂ ಇದೆ. ಆದರೆ ಲಾಭಕ್ಕಿಂತ ಹೆಚ್ಚು ನಷ್ಟವೇ ಜಾಸ್ತಿ ಆಗ್ತಾ ಇದೆ. ಈಗ ಧನುರಾಶಿಯಲ್ಲಿರ್ತಕ್ಕಂಥವ್ರು ಮೂಗಿಂತದಲ್ಲಿರ್ತಕ್ಕಂಥ ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಆದಷ್ಟು ಕೋಪವನ್ನು ಬಿಟ್ಟು ಸಮಾಧಾನ ರೀತಿ ವರ್ತನೆ ಮಾಡಿದ್ರೆ ಎಲ್ಲವನ್ನೂ ಕಾರ್ಯಸಿದ್ಧಿ ಮಾಡ್ಕೊಳ್ತೀರಿ. ಅದರಲ್ಲೂ ವಿದ್ಯಾರ್ಥಿಗಳಂತೂ ಓದೋದ್ರ ಕಡೆ ಹೆಚ್ಚು ಗಮನ ಕೊಡಬೇಕು. ನಿಮ್ಮ ವಿದ್ಯಾಭ್ಯಾಸದ ಕಡೆ, ನಿಮ್ಮ ವಿದ್ಯೆಗೆ, ವಿದ್ಯಾರ್ಜನೆಗೆ ಬೇಕಾದಂಥ ರೀತಿ ನಿಮ್ಮ ಚಿಂತನೆ ಮಾಡಿದ್ರೆ ಖಂಡಿತ ಅಧಿಕ ಅಧಿಕವಾದಂಥ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಗುರು ಸಾನ್ನಿಧ್ಯಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಬನ್ನಿ. ಎರಡು ಬಿಳಿ ಎಕ್ಕದ ಹೂವನ್ನು ತಂದು ಪೂರ್ವಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಅದನ್ನು ದಕ್ಷಿಣಕ್ಕೆ ಹಾಕೋದ್ರಿಂದ ಬರ್ತಕ್ಕಂಥ ದೋಷಗಳಿಂದಲೂ ಮುಕ್ತರಾಗ್ತೀರಿ. ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡ್ತಾ ಮನೆ ದೇವರ ಅನುಗ್ರಹವನ್ನು ಪಡೆದು ಮನೆಯಲ್ಲಿರ್ತಕ್ಕಂಥ ಹಿರಿಯರ ಮಾತಿನಂತೆ ನಡೆದರೆ ಖಂಡಿತ ಅದೃಷ್ಟ ನಿಮ್ಮದಾಗತ್ತೆ. ಇಲ್ಲಿ ನಾನು ನಂದು ಎಂಬತಕ್ಕಂಥ ಮದಮಾತ್ಸರ್ಯ ಒಂದಷ್ಟು ತುಂಬಿ ತುಳುಕುವಂಥ ಪರಿಸ್ಥಿತಿಯೂ ನಿಮ್ಮ ಗ್ರಹಗತಿಗಳಲ್ಲಿದೆ. ನಾವು ಅಂದುಕೊಳ್ತೀವಿ ವ್ಯಕ್ತಿ ಯಾಕೆ ಹೀಗೆ ಆಡ್ತಾನೆ ಅಂತ. ವ್ಯಕ್ತಿ ಆಡೋದಲ್ಲ, ವ್ಯಕ್ತಿ ಹಿಂದೆ ಇರ್ತಕ್ಕಂಥ ಗ್ರಹಗಳು ಅವನ್ನ ಆಡಿಸುವಂಥದ್ದು. ಭಾಳಷ್ಟು ಒಳ್ಳೆ ವ್ಯಕ್ತಿ ಆಗಿರ್ತಾರೆ, ಸಡನ್ನಾಗಿ ಅವನಲ್ಲಿ ಉದ್ವೇಗತನ ಇರುತ್ತೆ. ಭಾಳಷ್ಟು ಒಂದು ಸಾಫ್ಟ್ ನೇಚರ್ ಇರ್ತಕ್ಕಂಥ ಅವನು, ಅಂದರೆ ಅವನಲ್ಲಿ ಯಾವತ್ತೂ ರೌದ್ರತನ ನೋಡಲಿಕ್ಕೆ ಆಗು ಆಗುವುದಿಲ್ಲ.
ಆದರೆ ಅಂತಹ ವ್ಯಕ್ತಿ ನಡೆ ನಡವಳಿಕೆ ನೋಡಿದ್ರೆ ಒಂಥರ ಮನಸ್ಸಿಗೆ ಬಾಧೆ ಆಗುತ್ತೆ. ಅದು ಯಾಕಾಗತ್ತೆ? ಮನೇಲಿ ಸಾಕಷ್ಟು ಜನ ಅಂದ್ಕೊಳ್ತಿರ್ತಾರೆ, ಮನೇಲಿರ್ತಕ್ಕಂಥ ಯಾವುದಾದ್ರು ಒಬ್ಬ ವ್ಯಕ್ತಿ ಪ್ರತಿನಿತ್ಯ ಎಷ್ಟು ಕೂಲಾಗಿರ್ತಾನೆ, ಸಮಾಧಾನವಾಗಿರ್ತಾನೆ, ಆತ ಯಾರು ಏನು ಹೇಳಿದ್ರು ಸಹಿತ ತಲೆಬಗ್ಸಿ ನಡೀತಿರ್ತಾನೆ. ಆದರೆ ಒಂದು ಸತಿ ಸಡನ್ ನಿಂತ್ಕೊಂಡ ಅಂದರೆ ಅದು ಅವನ ತಪ್ಪಲ್ಲ, ಅವನ ಗ್ರಹಗತಿಗಳು. ಅವನ ಗ್ರಹಗತಿಗಳಲ್ಲಿ ಅವನ ಜಾತಕಚಾರ ಪ್ರಕಾರ ಅವನ ಜಾತಕದಲ್ಲಿ ಅಂತಹದ್ದೊಂದು ಪರಿಣಾಮ ಬೀರುತ್ತೆ. ನಿಮಗೆ ಅರಿವಿಲ್ಲದಂತೆ ನಿಮ್ಮ ಮನಸ್ಸು ಚಂಚಲಗೊಂಡು ನೀವು ಹೇಗೆ ಆಗ್ತಿದ್ರಿ, ಏನು ಮಾಡ್ತಿದ್ರಿ, ಏನು ನಡ್ಕೊಳ್ತಾ ಇದ್ರಿ, ಅದರಿಂದ ನಿಮಗೆ ಏನು ತೊಂದರೆ ಆಗುತ್ತೆ ಅದರ ಅರಿವಿಲ್ಲದಂಥ ರೀತಿ ನಡ್ಕೊಂಡ್ಬಿಡ್ತೀರಿ. ಆದರೆ ಇದಾಗಬಾರ್ದು ಅಂದರೆ ನೀವು ಮಾಡಬೇಕಾದ್ದು ಒಂದು ಸಣ್ಣದಾದಂಥ ಒಂದು ತಂತ್ರಸಾರ. ಒಂದು ಚಿಟಿಕೆ ಉಪ್ಪು ತಗೊಳ್ಳಿ, ಒಂದು ಚಿಟಿಕೆಯಷ್ಟು ಬೆಲ್ಲ ತಗೊಳ್ಳಿ, ಅಥವಾ ಸಕ್ಕರೆ ತಗೊಳ್ಳಿ. ಉಪ್ಪು ಸಕ್ಕರೆ ಅಥವಾ ಉಪ್ಪು ಬೆಲ್ಲ ಇಂತಹದ್ದನ್ನು ತೆಗೆದುಕೊಂಡು ದೃಷ್ಟಿ ತೆಗೆದು ಅದನ್ನೊಂದು ಲೋಟ ನೀರಲ್ಲಿ ಹಾಕ್ಬಿಡಿ. ಹಾಕಿ ಆ ನೀರನ್ನು ಯಾವ್ದಾದ್ರು ಒಂದು ಜಾಗದಲ್ಲಿ ಇಡಿ. ಆ ನೀರನ್ನು ಮತ್ತೊಮ್ಮೆ ದೃಷ್ಟಿ ತೆಗೆದು ಆ ಗಿಡದ ಮೇಲೆ ಚೆಲ್ಲಿ. ಹೀಗೆ ಮಾಡೋದ್ರಿಂದ ಈ ಒಂದು ಸಮಯದಲ್ಲಿ ಬರುವಂಥ ದೋಷಗಳಿಂದ ಮುಕ್ತರಾಗ್ತೀರಿ. ಸಾಧ್ಯವಾದಷ್ಟು ಏನಾದರೂ ಒಂದು ಸಾಧನೆ ಮಾಡಬೇಕು ಎಂಬತಕ್ಕಂಥ ಸಾಧನೆಯ ಹಾದಿನಲ್ಲಿ ನಿಮ್ಮ ಚಿಂತನೆಯನ್ನು ನಡೆಸ್ತಾ ಇದ್ದೀರಿ. ನೀವೇನು ಅಂದುಕೊಂಡ್ರೋ ಅಂದುಕೊಂಡಷ್ಟು ಲಾಭವನ್ನೇ ಗಳಿಸ್ತೀರಿ. ಫಲಾಫಲಗಳಲ್ಲಿ ಅದೃಷ್ಟ ಎಂಬತಕ್ಕಂಥದ್ದು ಸಿಗಬೇಕಾದ್ರೆ ಅದು ಗುರುವಿನ ಅನುಗ್ರಹ ಬೇಕು. ಅಂತಹ ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಎಲ್ಲಾದರೂ ಒಂದಿಷ್ಟು ಹಳದಿ ಕಲರ್ ಪುಷ್ಪಗಳನ್ನು ತಂದು ಹಳದಿ ಕಲರ್ ಪುಷ್ಪವನ್ನು ಭಗವತಿಯ ಪಾದದ ಮೇಲೆ ಇಟ್ಟು ಒಂದು ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಅವರ ಮನಸ್ಸು ಒಂದಷ್ಟು ಚಂಚಲಿತವಾಗಿದೆ. ಚಂಚಲ ಎಂಬತಕ್ಕಂಥದ್ದು ಹೇಗೆ ಆಗಬೇಕಾಗಿರ್ತಕ್ಕಂತಹ ಒಳ್ಳೆಯದರ ಬಗ್ಗೆನೂ ಅಥವಾ ಮುಂದೇನೋ ಮಾಡಬೇಕು ಅಂತಕ್ಕಂಥ ಒಂದು ದೊಡ್ಡ ಸಂಕಲ್ಪವೋ, ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಮೇಲಧಿಕಾರಿಗಳಿಂದ ಸಣ್ಣ ಪುಟ್ಟ ಸಮಸ್ಯೆಗಳಂತಕ್ಕಂಥದ್ದು ಸಹಿತ ಎದುರಾಗ್ಬೋದು. ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ, ಆರ್ಥಿಕ ಪರಿಸ್ಥಿತಿ ಪರವಾಗಿಲ್ಲ. ಅಂದರೆ ಅತೀತವಾದಂತಹ ಒಂದು ಸಂಪಾದನೆ ಮಾಡ್ತೀವಿ ಅಂತಲ್ಲ, ಇರ್ತಕ್ಕಂಥ ಸಂಪಾದನೆ ನೆಮ್ಮದಿಯಾಗಿ ಮನೆಯಲ್ಲಿ ಈಗ ತಂದಿಟ್ಕೊಳ್ಬೋದು ಅಥವಾ ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರೊಂದಿಗೆ ಒಂದು ನೆಮ್ಮದಿ ಸಂತೋಷವನ್ನು ಕಳೀಬೋದು. ಅದರ ಜೊತೆಗೆ ಗುರುಗಳ ಸಾನ್ನಿಧ್ಯಕ್ಕೆ ಹೋಗಿ ಗುರು ದರ್ಶನ ಮಾಡಿಕೊಂಡು ಬರ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಸಾಧ್ಯವಾದರೆ ಒಂದು ಚಿಟಿಕೆಯಷ್ಟು ಕಡಲೆಬೇಳೆ, ಎಲ್ಲಾದರೂ ಒಂದು ಔದುಂಬರ ವೃಕ್ಷ, ಒಂದು ಚಿಟಿಕೆ ಕಡಲೆಬೇಳೆ ತೆಗೆದುಕೊಂಡು ಔದುಂಬರ ವೃಕ್ಷದ ಹತ್ರ ಹೋಗಿ ಅಲ್ಲಿ ಮೂರು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡೋದ್ರಿಂದ, ಅಲ್ಲೊಂದು ದೀಪವನ್ನು ಹಚ್ಚೋದ್ರಿಂದ ನಿಮ್ಮೊಳಗಿರುವಂತಹ ಕತ್ತಲಿನ ಸನ್ನಿವೇಶ, ತಮ್ಮಲ್ಲಿರುವಂತಹ ಕೆಲವಷ್ಟು ತೊಂದರೆ ತಾಪತ್ರಯಗಳಿದೆಯಲ್ಲ, ಗ್ರಹಗತಿಗಳಲ್ಲಾಗೋ ವ್ಯತ್ಯಾಸ ಇದೆಯಲ್ಲ, ಅದನ್ನು ದೂರ ಮಾಡ್ಕೋಬೋದು. ಹಾಗೆ ಮನೆಯಿಂದ ಆಚೆ ಹೊರಡಬೇಕಾದ್ರೆ ಮಾತ್ರ ಉತ್ತರಾಭಿಮುಖವಾಗಿ ನಿಂತು ಮನೆ ದೇವರನ್ನ ಪ್ರಾರ್ಥನೆ ಮಾಡಿ, ಸಾಧ್ಯವಾದರೆ ಅಪ್ಪಟ ಶ್ರೀಗಂಧ ಚಕ್ಕೆಯಿಂದ ಗಂಧವನ್ನು ತೆಗೆದು ಅದು ನಿಮ್ಮ ಉಂಗುರದ ಬೆರಳಿಂದ ಗಂಧವನ್ನು ತೆಗೆದುಕೊಂಡು ಹಣೆಗೆ ಲಲಾಟಕ್ಕೆ ಹಚ್ಕೊಳ್ಳೋದ್ರಿಂದ ಆ ಗಂಧವನ್ನು ಯಾರು ನೋಡಿದ್ರು ಸಹಿತ ಯಾರೇ ಅವರಲ್ಲಿರ್ತಕ್ಕಂಥ ಕ್ರೋಧ, ಆವೇಶ ಮತ್ತು ಉದ್ವೇಗತನ ಏನೇ ಇದ್ರೂ ಅದು ಶಾಂತಿ ಸಮಾಧಾನಕ್ಕೆ ಬರುತ್ತೆ. ನಿಮ್ಮೊಂದಿಗೆ ಹಸನ್ಮುಖಿಯಾಗಿ ನಗನಗ್ತಾ ಮಾತಾಡುವಂಥ ಕಾಲ ಎದುರಾಗುತ್ತೆ. ಇದು ಶ್ರೀಗಂಧದಲ್ಲಿರ್ತಕ್ಕಂಥ ತಾಕತ್ತು. ಅದನ್ನು ಮಾಡಿ. ಚಂದ್ರನ ಆಸ್ಥಾನ ಚೆನ್ನಾಗಿದ್ದಾಗ ಯಾವುದು ಬೇಕಾದರೂ ಗೆಲ್ಲಬಹುದು. ಚಂದ್ರ ಅಂದರೆ ಯಾರು? ಮನಸ್ಕಾರಕ. ಮನಸ್ಕಾರಕ ನಿಜ, ಆದರೆ ಮಾತೃವಿನ ಅನುಗ್ರಹ ಪಡೀಲಿಕ್ಕೆ, ತಾಯಿಯ ಆಶೀರ್ವಾದ ಪಡೀಲಿಕ್ಕೆ, ತಾಯಿಯ ಪ್ರೀತಿಯನ್ನು ಪಡೀಲಿಕ್ಕೆ, ತಾ ಮಾತೃವಾತ್ಸಲ್ಯಕ್ಕೆ ಚಂದ್ರನೇ ಕಾರಣ. ಹಾಗಾಗಿ ಶಾಂತಿ ಸಮಾಧಾನವಾಗಿದ್ದು ತೃಪ್ತಿಕರವಾದಂಥ ಬದುಕನ್ನು ಕಾಣುವಂಥ ಯೋಗ ಫಲ ಮನಸ್ಸಲ್ಲಿ ದ್ವಂದ್ವ ಚಿಂತನೆಗಳಾಗಲಿ, ಬೇರೆ ಥರ ಸಮಸ್ಯೆಗಳಾಗಲಿ, ಆ ಕ್ಷಣದ ಭಯದ ವಾತಾವರಣ ಆಗಲಿ, ಇದೆಲ್ಲವೂ ದೂರ ಮಾಡ್ಕೋಬೇಕಾದ್ರೆ ಆತ್ಮವಿಶ್ವಾಸ ಬೇಕು. ಒಳಗಡೆ ನಿಮ್ಮದೇ ಆದಂಥ ಒಂದು ಧೈರ್ಯ ಬೇಕು. ಎಂಥದೇ ಬರಲಿ, ಬರೋದು ಯಾವ್ದಾದ್ರು ಬರಲಿ, ಎಂಥವ್ರಾದ್ರು ಗರ್ಜನೆ ಮಾಡಲಿ, ಅವರು ಮಾಡುವ ಗರ್ಜನೆಗೆ ನಾನು ಪ್ರತಿ ಉತ್ತರ ಕೊಡೋಕ್ಕೆ ನಾನು ಸಿದ್ಧನಾಗಿದ್ದೇನೆ ಎಂಬತಕ್ಕಂಥದ್ದಕ್ಕೆ ಒಂದು ನಿಮಗೊಂದು ಹಿಂದೆ ಒಂದು will power ಬೇಕು, ಅಂದರೆ ಒಂದು ಶಕ್ತಿ ಬೇಕು. ಒಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ಇದೆ ಅಂತ ನಂಬಿರ್ತಕ್ಕಂಥವ್ರು ನಮ್ಮ ಭಾರತೀಯರು. ಹಾಗಿದ್ದಾಗ ಆ ಶಕ್ತಿ ಅಷ್ಟೇ ಕೆಲಸ ಮಾಡುತ್ತೆ. ಆರ್ಥಿಕ ಪರಿಸ್ಥಿತಿ, ವ್ಯವಹಾರಗಳು, ಯಾವುದೇ ಕೆಲಸ ಆದರೂ ಸಹಿತ ಗುರುವಿನ ಅನುಗ್ರಹದಿಂದ ಎಲ್ಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ಅತೀತವಾದಂತಹ ಒಂದು ಏನೋ ಒಂದು ಚಿಂತನೆ ಮಾಡ್ತಾ, ಅಥವಾ ಯಾವುದೋ ಒಂದು ಸಿದ್ಧಿಪಡಿಸ್ಕೊಳ್ಬೇಕು ಎಂಬತಕ್ಕಂತಹದ್ದು, ಅಥವಾ ಯಾವುದಾದ್ರು ಒಂದು ವಸ್ತು ನೋಡಿ ನನಗೆ ಬೇಕೇ ಬೇಕು ಎಂಬತಕ್ಕಂಥ ಹಠದಿಂದ ಇರ್ತಕ್ಕಂಥ ಮೌಲ್ಯ ಏನಿದೆಯೋ ಅದಕ್ಕೆ ನಾಲ್ಕರಷ್ಟು ಅದಕ್ಕೆ ನೀವು ದಂಡವನ್ನು ತೆತ್ತುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಅಂದರೆ ಯೋಚನೆ, ಆಲೋಚನೆ ಮಾಡಬೇಕು. ಮನುಷ್ಯನಿಗೆ ಆಸೆ ಎಂಬತಕ್ಕಂಥದ್ದು ತಪ್ಪಲ್ಲ, ಆಸೆ ಇದ್ರಲ್ಲಿ ಜೀವನ. ಆದರೆ ಆಸೆ ಪಡಬೇಕು, ಅದನ್ನು ಹೇಗೆ ಆಸೆ ಪಡಬೇಕು, ಯಾವುದು ಬೇಕು, ಆಸೆ ದುರಾಸೆನೂ ಆಗಬಾರದು. ಇಂತಹದ್ದೊಂದು ಅಚಾತುರ್ಯ ಆಗುವಂಥ ಸಾಂದ್ರತೆಗಳಿದೆ. ಸ್ವಲ್ಪ ಜೋಪಾನ. ಒಂದು ಚಿಟಿಗೆ ಅರಿಶಿನ ಪುಡಿಯನ್ನು ಕೈಲಿಟ್ಕೊಂಡು ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ ಹೀಗೆ ತಾಯಿ ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ತುಂಬ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಹಾಗೆ ಏನಾದರೂ ಒಂದಿಷ್ಟು ಒಳಿತಾಗಬೇಕಾದ್ರೆ, ಒಳ್ಳೆ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ನೀವು ನಂಬಿರ್ತಕ್ಕಂಥ ದೈವದ ಆರಾಧನೆ ಬೇಕು. ಅದಕ್ಕಾಗಿ ಅರಿಶಿನವನ್ನು ಮಿಶ್ರಿತ ಮಾಡಿರ್ತಕ್ಕಂಥ ಮಂತ್ರಾಕ್ಷತೆ, ಅರಿಶಿನವನ್ನು ಮಿಶ್ರಿತ ಮಾಡಿರ್ತಕ್ಕಂಥ ಅಕ್ಕಿಗೆ ಅದನ್ನು ಮಂತ್ರಾಕ್ಷತೆಯಾಗಿ ಆ ಅಕ್ಷತೆಯನ್ನು ಅಂಗೈಲಿಡ್ಕೊಂಡು ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ, ಗುರು ರಾಯರನ್ನಾಗಲಿ, ಭಗವಾನ್ ಶಿರ್ಡಿ ಸದ್ಗುರು ಸಾಯಿನಾಥರನ್ನಾಗಲಿ, ಅಥವಾ ಗುರು ದತ್ತಾತ್ರೇಯರನ್ನಾಗಲಿ, ಅಥವಾ ಜಗದ್ಗುರುಗಳಂತಹ ಆದಿಶಂಕರನ್ನಾಗಲಿ, ಅಥವಾ ನಿಮ್ಮ ಧರ್ಮದ ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಆ ಅಕ್ಷತೆಯನ್ನು ಶ್ರೀರಕ್ಷೆಯಾಗಿ ನಿಮ್ಮ ತಲೆ ಮೇಲೆ ಹಾಕಿಕೊಂಡು ತದನಂತರ ನಿಮ್ಮ ಉದ್ಯೋಗದ ಕಡೆ ಗಮನ ಕೊಡಿ. ಅದ್ಭುತವಾದಂತಹ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಆರೋಗ್ಯದ ಕಡೆ ಒಂದಷ್ಟು ಗಮನ ಬೇಕು. ಒಂದಷ್ಟು ಮಂದಗತಿಯಲ್ಲಿ ಸಾಕ್ತಿದೇನೋ, ಯಾವುದಾದ್ರು ಸಮಸ್ಯೆ ಹೆಗಲೇರುತ್ತೇನೋ, ಅಥವಾ ನಾನು ಮಾಡದಿರತಕ್ಕಂಥ ತಪ್ಪುಗಳಿಗೆ ನಾನು ತಲೆ ಬಗ್ಗಿಸ್ಬೇಕಾಗುತ್ತೇನೋ ಎಂಬತಕ್ಕಂಥದ್ರ ಭಯದ ವಾತಾವರಣ ಸಾಕಷ್ಟು ಇದೆ. ಹಾಗೆ ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಮೇಲಧಿಕಾರಿಗಳಾಗಲಿ ಅಥವಾ ನಿಮ್ಮ ಸಹಪಾಠಿಗಳಾಗಲಿ, ನಿಮ್ಮ ವ್ಯವಹಾರವನ್ನು ಮಾಡುವಂಥ ಸಾನ್ನಿಧ್ಯಗಳಾಗಲಿ, ಅಲ್ಲಿ ಒಂದಷ್ಟು ತೊಂದರೆ ತಾಪತ್ರಗಳೆದುರಾಗಿ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ವಯಸ್ಸಾಗಿರ್ತಕ್ಕಂತಹ ವೃದ್ಧರು, ಸಣ್ಣ ಪುಟ್ಟ ಮಕ್ಕಳು, ಅವ್ರ ಬಗ್ಗೆ ಆರೋಗ್ಯದ ಬಗ್ಗೆ ಒಂದಷ್ಟು ಕಾಳಜಿ ಬೇಕು. ಆಹಾರ ಮತ್ತು ಒಳ್ಳೆ ಪದಾರ್ಥ ಮನೆಯಲ್ಲಿದ್ದರೂ ಆಹಾರದಲ್ಲಿ ಸರಿಯಾದಂಥ ಕ್ರಮವನ್ನು ವಹಿಸ್ದಿರ ಅಲ್ಲಿ ಸ್ವಲ್ಪ ಆರೋಗ್ಯ ಕೆಡುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಬಹಳ ಜೋಪಾನ ಬೇಕು. ಮನೆಯಿಂದ ಆಚೆ ಹೊರಡುವಾಗ ನಿಮ್ಮ ಮನೆಯ ಪ್ರಧಾನ ದ್ವಾರವನ್ನು ಅರ್ಥ ಮಾಡ್ಕೊಳ್ಳಿ. ಮನೆಯಿಂದ ಆಚೆ ಹೊರಡುವಾಗ ನಿಮ್ಮ ಮನೆಯ ಪ್ರಧಾನ ದ್ವಾರವನ್ನು, ಪ್ರಧಾನ ದ್ವಾರದ ಮೇಲೆ ನಿಮ್ಮ ಹಸ್ತವನ್ನಿಟ್ಟು ಅಲ್ಲಿ ನಮಸ್ಕಾರ ಮಾಡಿಕೊಂಡು ನಿಮ್ಮನ್ನು ನಿಮ್ಮನ್ನ ಮತ್ತು ನಿಮ್ಮ ವಾಸ್ತುವನ್ನು ರಕ್ಷಣೆ ಮಾಡತಕ್ಕಂಥದ್ದು ನಿಮ್ಮ ಮನೆಯ ಪ್ರಧಾನ ದ್ವಾರ. ಪ್ರಧಾನ ದ್ವಾರದ ಮೇಲೆ ನಿಮ್ಮ ಹಸ್ತವನ್ನಿಟ್ಟು ಅಲ್ಲಿ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡಿ ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಪ್ರಧಾನ ದ್ವಾರಕ್ಕಿಟ್ಟು ಆ ಅರಿಶಿನವನ್ನೇ ಹಣೆಗಚ್ಕೊಳ್ಳೋದ್ರಿಂದ ಮತ್ತಷ್ಟು ಕಾರ್ಯಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು. ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದ್ರೂ ಮನಸ್ಸನ್ನು ಸಮಾಧಾನವಾಗಿಟ್ಕೊಂಡು ತೃಪ್ತಿಕರವಾದಂಥ ಬದುಕನ್ನು ಕಂಡಿದ್ದೇ ಆದರೆ ಪ್ರಭು ಶ್ರೀರಾಮಚಂದ್ರನ ಅನುಗ್ರಹವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ವ್ಯಾಪಾರ ವ್ಯವಹಾರಗಳು ಪರವಾಗಿಲ್ಲ, ವೃತ್ತಿಯಲ್ಲಿ ಒಂದು ಬದಲಾವಣೆಯನ್ನು ತಂದುಕೊಳ್ಳುವಂಥ ಯೋಗ ಫಲ ನಿಮ್ಮದಾಗ್ತಾ ಇದೆ. ಹಾಗೆ ತಾವು ಏನು ಅಂದುಕೊಂಡ್ರೂ ಸಹಿತ ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ಳುವಂಥ ಯೋಗ ಫಲ ಇದೆ. ಆದರೆ ಶ್ರಮ ಬೇಕಾಗಿದೆ. ಶ್ರಮಕ್ಕೆ ತಕ್ಕ ಪ್ರತಿಫಲ ಇದೆಯೇ ವಿನಃ ಶ್ರಮಿಸದಿರ ಯಾವುದೂ ಸಿಗ್ತಕ್ಕಂಥದ್ದಲ್ಲ. ಆದರೆ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಾಗ ಅದರ ಆನಂದವೇ ಬೇರೆ. ಹಾಗೆ ಅಂತಹ ಅದ್ಭುತವಾದಂತಹ ಕಾಲವನ್ನು, ಸುಂದರವಾದಂತಹ ಕ್ಷಣವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಏನಾದರೂ ಒಂದು ಬೇರೆ ಥರ ಇನ್ವೆಸ್ಟ್ಮೆಂಟ್ ಮಾಡೋದಾದರೆ ಈ ಒಂದು ಸಮಯದಲ್ಲಿ ಅಷ್ಟು ಸಮಂಜಸಕರವಾದ್ದಲ್ಲ. ಗುರುವಿನ ಅನುಗ್ರಹ ಇರೋದ್ರಿಂದ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾ ಇರ್ತೀರಿ. ಏನಾದ್ರು ಒಂದಿಷ್ಟು ಹಣಕಾಸನ್ನು ಒಂದಿಷ್ಟು ಲಾಭದಾಯಕವಾಗಿ ತಂದ್ಕೊಳ್ಬೇಕು, ಒಂದು ಸಭೆ ಸಮಾರಂಭಕ್ಕೆ ಹೊರಡಬೇಕು, ಒಳ್ಳೆ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು, ಒಳ್ಳೆ ಯೋಗ ಯೋಗ ಫಲ ನಮಗೆ ಅನುಕೂಲ ಆದರೆ ಅದರ ಕಾರ್ಯಸಿದ್ಧಿ ಸಾಕಷ್ಟು ಆಗುತ್ತೆ, ಅದರಂತೆ ನಾನು ಬದುಕಬೇಕು ಅಂತಕ್ಕಂಥದ್ದು ಚಿಂತನೆ ನಿಮ್ಮದು. ಆದರೆ ಏನೇ ಮಾಡಿದ್ರೂ ಪ್ರಾರಂಭಿಕ ಹಂತದಲ್ಲಿ ಬರ್ತಕ್ಕಂಥ ಅಡಚಣೆಗಳಿದೆಯಲ್ಲ, ತೊಂದರೆ ತಾಪತ್ರಗಳಿದೆಯಲ್ಲ, ಇದು ಸಾಕಷ್ಟು ಎದುರಾಗ್ತಿರುತ್ತೆ. ಆ ಸಮಸ್ಯೆಗಳಿಂದ ಮುಕ್ತರಾಗಿ ಒಂದಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗ ಫಲ ನಿಮ್ಮದಾಗಬೇಕಾದ್ರೆ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಏಕದಂತಾದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗಣಪನ ಆರಾಧನೆ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಏನೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡಬೇಕು. ಪ್ರಸ್ತುತ ಇರ್ತಕ್ಕಂಥ ಗ್ರಹಸ್ಥಿತಿಗಳಲ್ಲಿ ಗ್ರಹ ನಕ್ಷತ್ರಚಾರ ಪ್ರಕಾರ ಆರ್ಥಿಕ ಪರಿಸ್ಥಿತಿ ಆಗಲಿ, ವ್ಯವಹಾರ ಆಗಲಿ, ಜೊತೆಯಲ್ಲಿರ್ತಕ್ಕಂಥವರಾಗಲಿ, ಕುಟುಂಬದ ಸದಸ್ಯರಾಗಲಿ, ಯಾರೊಬ್ಬರು ನೀವು ಹೇಳುವಂಥ ಮಾತನ್ನು ಯಾರೂ ಆಲಿಸೋ ಮಟ್ಟಕ್ಕಿಲ್ಲ. ಕಾರಣ, ನಿಮ್ಮ ಮಾತು ಯಾರೊಬ್ಬರಿಗೂ ಸಹಿತ ಎಷ್ಟು ಮಾತ್ರ ಹಿತ ಅನಿಸ್ತಕ್ಕಂಥದ್ದನ್ನು ನೀವು ಆಲೋಚನೆ ಮಾಡಬೇಕು. ಹಾಗೆ ಎಲ್ಲ ಕಡೆಯಿಂದಲೂ ಒಂದಲ್ಲ ಒಂಥರ ಸಮಸ್ಯೆಗಳನ್ನು ಕಾಣಬೇಕಾದ್ರೆ ನಮ್ಮನ್ನು ಕೈ ಹಿಡಿದು ನಡೆಸುವಂತಹ ಒಂದು ದೈವವನ್ನು ನಾವು ಗಟ್ಟಿಯಾಗಿ ಹಿಡಿಲೇಬೇಕು. ಹಾಗೆ ಯಾರೇ ಶತ್ರುಗಳಾದರೂ ಅವರನ್ನು ಮಿತ್ರರನ್ನಾಗಿ ಮಾಡ್ಕೊಳ್ಬೇಕಾದ್ರೆ ಒಂದಚ್ಚು ಬೆಲ್ಲದ ಮೇಲೆ ಒಂದು ತುಪ್ಪದ ಬತ್ತಿಯನ್ನಿಟ್ಟು ಹನುಮನಿಗೆ ಆರತಿ ಮಾಡೋದ್ರಿಂದ, ಶ್ರೀರಾಮ ಜಯರಾಮ ಜಯ ಜಯರಾಮ ಎಂಬತಕ್ಕಂಥ ರಾಮನಾಮವನ್ನು ಪಠನೆ ಮಾಡೋದ್ರಿಂದ ಮತ್ತಷ್ಟು ಅದ್ಭುತವಾದಂಥ ಕ್ಷಣವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.